ಇದನ್ನ ಎಂಡೋರ್ಸ್ಮೆಂಟ್ ಯಾರು ಮಾಡ್ತಾರ? ಬ್ರದರ್ಸ್, ದೊಡ್ಡ ಬ್ರದರ್ ಯಾರು? ಅವ್ನು ಡಿ ಕೆ ಶಿವಕುಮಾರ್ ಹೇಳ್ತಾನ, ಶಿವಾನಂದ ಪಾಟೀಲ್ ಹೇಳಿದ್ದು ಸತ್ ಕರೆ ಐತೆ, ಸತ್ಯಕ್ಕೆ ಸಮೀಪ ಐತೆ ಅಂತ ಹೇಳ್ತಾನೆ. ನಾ ಹೇಳ್ದೆ ಡಿ ಕೆ ಶಿವಕುಮಾರ್, ನಿನಗೆ ಐವತ್ತು ಕೋಟಿ ರೂಪಾಯಿ ಕೊಡ್ತೀನಪ್ಪ, ನೀ ಉರ್ಲ್ ಹಾಕೋತ, ಯಾಕಂದ್ರೆ ನಿನ್ನ ರೇಟ್ ಹೆಚ್ಚೈತೆ, ನಿನ್ನೆ ಮ್ಯಾಗ ಇ ಡಿ I T ಗೋಟಿ ಏನೇನು ಅದಾವಲ್ಲ ಎಲ್ಲ ಅದ. ಹಾಂ, ಐವತ್ತು ಕೋಟಿ ರೂಪಾಯಿ ಕೊಡ್ತೀನಪ್ಪ, ಎಲ್ಲ ರೈತರ ಕಡೆ ಗೋಳೆ ಮಾಡಿ ಕೊಡ್ತೀನಿ, ಹೋಗಿ ಹೋಗಿ ಗಸಕ್ಕಿನ ಹಾಕ ತೊಗೊಂಡು ಹಾಕೊಂಡ್ಬಿಡು. ಮಾನ ಮರ್ಯಾದೆ ಐತೆ ಅಂದ್ರೆ ಅವ್ರಿಗೆ ರೈತರ ಬಗ್ಗೆ. ಅದು ರೈತರು ನಾಲ್ಕು ಸಾವಿರ ಕುಡಿದ್ರು ಚೆಂಡ ತೋರಿಸಿದ್ರು. ಬರೀ ಮೋದಿಯವ್ರದ್ದೇ ಆರು ಸಾವಿರ ಬರ್ಲಕತ್ತೈತಿಲ್ಲ ನಿಮಗೆ, ಅಕ್ಕಿನೂ ಮೋದಿಯವ್ರದ್ದೇ, ಆರು ಸಾವಿರ ರೂಪಾಯಿನೂ ಮೋದಿಯವ್ರದ್ದು. ಇವ್ರು ಎಲ್ಲ ಹೇಳಿದ್ರಲ್ಲ ಏನ, ಈಗ ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದ್ರೆ ಎಷ್ಟು ಬಾಂಡ್ ಮ್ಯಾಗ ಹೆಚ್ಚಾಯ್ತು, ಪೆಟ್ರೋಲ್ ಹೆಚ್ಚಾಯ್ತು, ಕುಡುಕರ್ದು ದಾರು ಎಷ್ಟು ಹೆಚ್ಚಾಯ್ತು. ನಾನು ನಿನ್ನೆ ರಬಕೈದಾಗ ಹೇಳಿದೆ, ಮೊನ್ನೆ ಬೆಳಗಾವಿ ಅಧಿವೇಶನ ನಡೆದಾಗ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
Karnataka ಮದ್ಯಪಾನ ಪ್ರಿಯರ ಪ್ರಿಯ ಪ್ರಿಯಸ್ಕರ ಸಂಘ ಸ್ಟ್ರೈಕ್ ಕೂತಿದ್ರು. ಅವ್ರದ್ದೇನು ಬೇಡಿಕೆಗಳು? ನಮ್ಮನ್ನು ಸಮಾಜದಲ್ಲಿ ಗೌರವಯುತವಾಗಿ ನೋಡಿಕೊಳ್ಳಬೇಕು. ನಂಬರ್ ಟು, ನಮ್ಮ ಇಡೀ ರಾಜ್ಯದ ಬೊಕ್ಕಸಕ್ಕೆ ಅತಿ ಹೆಚ್ಚು ಆದಾಯ ಕೊಡುವಂತಹ ನಾವುಗಳಿಗೆ ಕೆಲವೊಂದು ರಿಯಾಯಿತಿಗಳನ್ನು ಘೋಷಿಸಬೇಕು. ನಾವು ಬಾರಿಗೆ ಹೋದಾಗ ಶೇಂಗಾ ಮತ್ತು ಚಿಪ್ಸನ್ನು ಫ್ರೀಯಾಗಿ ಕೊಡಬೇಕು. ಬಾರಿನಲ್ಲಿ ನಮಗೆ ಸಪ್ಲೈ ಮಾಡೋರು ರೆಸ್ಪೆಕ್ಟೆಡ್ ಸರ್ ಎಂದು ಕರೆಯಬೇಕು. ಕೆಲವೊಂದು ಸಲ ಅತಿ ಹೆಚ್ಚು ಕುಡಿದು ಹಾದಿಯಲ್ಲಿ ಬಿದ್ದರೆ ಪೊಲೀಸ್ ಇಲಾಖೆದವರು ಬಂದು ಗೌರವದಿಂದ ಸೆಲೆಕ್ಟ್ ಹೊಡೆದು ನಮ್ಮ ನಮ್ಮ ಮನೆಗೆ ಬಿಡಬೇಕು. ಏನೇ ತೊಳ್ಕೊಬೇಕಾ? ಕರೆ ಐತವ್ರದ್ದು. ನಾವು ಟ್ಯಾಕ್ಸ್ ಕೊಡೋರು, ನಾವು ಮಕ್ಕಳ ಒಯ್ದು ನೀವು ಹೆಣ್ಮಕ್ಳಿಗೆ ಎರಡು ಸಾವಿರ ಕೊಡ್ತೀರಿ, ಫ್ರೀ ಬಸ್ ಕೊಡ್ತೀರಿ. ಆ ಫ್ರೀ ಬಸ್ನಾಗ ಎಲ್ಲಿದ್ದೀರಿ? ಸ್ವಲ್ಪ ನಾನು ಬೆಳಗಾವಿ ಹೊಂಟೀನಿ, ಯಾಕಪ್ಪ ಸ್ವಲ್ಪ ಕುಂದ ತರೋದೈತ್ರಿ, ಬೆಳಗಾವಿ ಮುಗಿಸಂಗೆ ಧಾರವಾಡಕ್ಕೆ ಹೋಗಿ ಸ್ವಲ್ಪ ಮಿಶ್ರ ಪೇಟೆ ತರೋದೈತ್ರಿ, ಸ್ವಲ್ಪ ದಾವಣಗೆರೆ ದೋಸೆ ಚಲೋ ಮಾಡ್ತಾರೆ ಎಲ್ಲ ತಿಂದು ನೀವು ಗಂಡ ನಿಂತು ಹೊಡಿಬೇಕಾ ಇಲ್ಲಿ? ಇವು ಗಂಡಂದ್ರೆ ಏನ್ರಿ, ನಮ್ಮ ಮನ್ಯಾಗ ಹೆಣ್ಮಕ್ಳೆಲ್ಲ ಹೊರಗೆ ಹೋಗ್ಯಾರ, ಒಂದು ಮನಿನೂ ಮುರಿ ಕೆಲಸ. ಅದು ಎರಡು ನೂರು ಯೂನಿಟ್ ಕೊಡ್ತೀನಿ ಅಂದಿದ್ರು ಯಾರ್ಯಾರಿಗೆ? ಕಾಕಾ ಸಾಹೇಬನಿಗೂ.
ಮಹಾದೇವಪ್ಪಗನು ನಿನಗೂ ಫ್ರೀ, ನನಗೂ ಫ್ರೀ, ಅವನಿಗೂ ಫ್ರೀ. ಅಲ್ಲಿಂದ ಹೇಳಿದ್ರೆ ಸಿದ್ದರಾಮಯ್ಯನವರು ಇಲ್ಲಿ ವಿಧಾನಸಭೆದಾಗ ನುಡಿದಂತೆ ನಡೆದಿದ್ದೇವೆ, ಮುಂದೆನೂ ನುಡಿ ನುಡಿದಂತೆ ನಡೆಯುತ್ತೇವೆ. ನಾ ಎದ್ದು ಕೇಳಿದೆ, ಎಲ್ಲಿ ನಡೆದಿರಿ ಸಿದ್ದರಾಮಣ್ಣ? ಎಲ್ಲಿ ಐದು ಹತ್ತು ಕೆ ಜಿ ಅಕ್ಕಿ ಎಲ್ಲಿ ಕೊಡ್ತೀನಿ ಅಂದು ಪುಣ್ಯಾತ್ಮ, ಮೂವತ್ತೆರಡು ರೂಪಾಯಿ ಕೊಡ್ಲಾಕತ್ತೀವಿ. ಅದನ್ನು ಗಂಡಂದೇರು ಹೊಡೆದು ಕರ್ಸ್ಕೊಂಡು ಹೋಗಿ ದಾರು ಕುಡಿಲಕತ್ತ. ಅಕ್ಕಿಯರೇ ಬಂದು ಮುಟ್ಟೋದು ಮೋದಿಯವರು. ಯತ್ನಾಳ್ರೆ ನೀವು ಮುಖ್ಯಮಂತ್ರಿ ಆಗ್ಬೇಕಲ್ವಾ? ನಾ ಹೇಳ್ದೆ, ನಾನೇನು ಮಾಡೋದಲ್ಲಪ್ಪ, ನೀವು ತಿರುಗಿ ಕೆಡ್ಸೋಬೇಡ, ನಿನ್ನ ಫ್ರೀ ಯೋಜನೆ ಬಗ್ಗೆ ಹೇಳತ್ತಂದೆ. ನಾ ಏನೂ ಇಲ್ಲ, ಎಲ್ಲ ನಿಮ್ಮದು ನಿಮಗೆ ಹಾಕಿ, ನಿಮ್ಮದೇ ಮಕ್ಕಮಲ್ ಟೊಪ್ಪಿಗೆ ಹಾಕಿ ಮೋಸ ಆಗಿದ್ದನ್ನಿಗೆಲ್ಲ ತಿಳ್ಕೊಂಡ್ರಿ. ಮುಂದಿನ ದಿವಸಗಳಲ್ಲಿ ಬೆಳಗಾವಿ ಜಾಗ ಜಿಲ್ಲಾದಾಗಿರೋರು ಎಲ್ಲ ಸಮಾಜದವರು M L A M P ಆಗ್ಬೇಕಿತ್ತರ ಇಲ್ಲೋ? ಮರಾಠ ಸಮಾಜದವ್ರು ಆಗ್ಬೇಕು, ಜೈನ ಸಮಾಜದವ್ರು ಆಗ್ಬೇಕು, ಲಿಂಗಾಯತರ ಆಗ್ಬೇಕು, ಹಾಲು ಮತದವ್ರು ಆಗ್ಬೇಕು, ಉಪ್ಪಾರ ಆಗ್ಬೇಕು. ಮತ್ತು ಇವ್ರನ್ನ ಇವ್ರ ಮನೆಯವ್ರನ್ನೇ ಆರಿಸ್ತಂದ್ರೆ ನೀವೇನು ಕಿಸಲಕ್ಕೆ ಅವ್ರು ಮನೆ ಮುಂದೆ ಗಂಟೆ ಹೊಡ್ಲಕ್ಕೆ ಹೋಗೋರದೇನು ಎಲ್ಲರೂ? ಈಗ ಲೋಕಸಭೆ ಜನರಲ್ಲೂ ಅವ್ರಿಗೆ ಬೇಕು, ಎಷ್ಟಿನೂ ಅವ್ರಿಗೆ ಬೇಕು. ಮುಂದೆ ನಾವೆಲ್ಲ ಗಂಟೆ ಹೊಡಿಲಕ್ಕೆ ಹೋಗೋದಪ್ಪ? ನೀವೆಲ್ಲ ವಿಚಾರ ಮಾಡ್ರಿ ಎಲ್ಲ ಸಮಾಜದವ್ರು.